You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದರೆ ಹಂಗೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ಬುಧವಾರದ ವ್ಲಾಗ್ ನೋಡ್ರಿ. ಇದು ಇಪ್ಪತ್ತ ಎಂಟನೇ ತಾರೀಕಿನ ವ್ಲಾಗ್ ಇದು, ಜಾನ್ವರಿ ಇಪ್ಪತ್ತೆಂಟು. ನಾನಿವತ್ತು ಪೋಸ್ಟ್ ಮಾಡಕತ್ತೀನಿ ವಿಡಿಯೋನ. ಬೆಳಗ್ಗೆನೇ ಎದ್ದು ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ನಿ. ಒಂದು ಕಡೆ ಅನ್ನಕ್ಕಿಟ್ಟಿದ್ನಿ, ಅನ್ನ ಆಗಾಕತ್ತಿತ್ತು ಪಾತ್ರೆ ಒಳಗೆ. ಈ ಕಡೆ ಚನ್ನಂಗಿ ಕಾಳನ್ನ ಬೇಯಿಸಿಟ್ಕೊಂಡಿದ್ದೆ ನೋಡ್ರಿ ಪಲ್ಯ ಮಾಡೋಕೆ. ತರಕಾರಿ ಯಾವುದು ಇರಲಿಲ್ಲ ಮನೆಯೊಳಗೆ, ಹಾಗಾಗಿ ಇವತ್ತು ಕಾಳು ಪಲ್ಯ ಮಾಡಿರಾತಂತೇಳಿ ಕಾಳೆಲ್ಲ ಬೇಯಿಸಿ ಒಂದು ಬೌಲಲ್ಲಿ ತೆಗೆದಿಟ್ಕೊಳಕತ್ತೀನಿ. ಯಾಕಂದ್ರೆ ಅದ್ರೊಳಗನ ಮತ್ತು ಸಾಂಬಾರು ಮಾಡೋಕೆ ಇವಾಗ ನಾನು ಬ್ಯಾಳೆ ಬೇಯ್ಸಾಕೆ ಇಡಬೇಕಿತ್ತು. ಒಂದೇ ಕುಕ್ಕರ್ ಐತಲ್ಲ ಸಣ್ಣದ, ಹಾಗಾಗಿ ಫಸ್ಟ್ ಅದನ್ನು ಬೇಯಿಸಿ ತೆಕ್ಕೊಂಡು ಈ ಕಡೆ ಸಾಂಬಾರು ಮಾಡೋಕೆ ಬೇಯಿಸ್ಕೊಳಕತ್ತೀನಿ. ಇನ್ನೊಂದು ಕುಕ್ಕರ ತೊಗೋಬೇಕಂತ ಅಂದ್ಕೊಳಕತ್ತೀನಿ ಸಣ್ಣದ, ಇನ್ನೊಂದು ಮೂರು ಲೀಟ್ರದು ನೋಡೋಣಂತ. ನಾನು ಜಾಸ್ತಿ ಹಿಂಗೆ ಅನ್ನ ಮಾಡೋಕ್ಕದು ಏನು ಕುಕ್ಕರ್ ಬಳಸೋದಿಲ್ಲ, ಬರೀ ಈ ಥರ ಬೇಳೆ ಬೇಯಿಸೋದು, ಕಾಳುಗಳು ಬೇಯಿಸೋದು ಅಷ್ಟನ್ನು ನಾನು ಯೂಸ್ ಮಾಡ್ತೀನಿ. ಅದಕ್ಕಾಗಿ ಒಂದೇ ಇರಲಿ ಅಂಥೇಳಿ ಒಂದು ಸಣ್ಣ ಕುಕ್ಕರ್ ತೊಗೊಂಡಿದ್ನಿ. ಇನ್ನೊಂದು ದೊಡ್ಡದೈತಿ, ಅದನ್ನೇ ನಾನು ರೇರಾಗಿ ಯೂಸ್ ಮಾಡ್ತೀನಿ. ಈಗ ಹಾಗಾಗಿ ಫಸ್ಟ್ ಕಾಳೆಲ್ಲ ಬೇಯಿಸಿ ತೆಕ್ಕೊಂಡು ಸಾಂಬಾರು ಮಾಡೋಕ್ಕೂ ಕುದಿಯಾಕಿಟ್ನಿ. ಬ್ಯಾಳೆ ಟೊಮೆಟೊ ಹಾಕಿ ಕುದಿಯಾಕಿಟ್ಟು ಈ ಕಡೆ ಪಲ್ಯ ಮಾಡೋಕ್ಕೆ ನಾನೆಲ್ಲ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಎಲ್ಲನೂ ಹೆಚ್ಚಿ ರೆಡಿ ಮಾಡ್ಕೊಂಡು ಇದೇನು ಮಣ್ಣಿಂದ ಪಾತ್ರೆ ತೊಗೊಂಡು ಬಂದಿದ್ನಲ್ಲ ಬಾಳ್ಗಿ, ಅದ್ರೊಳಗೆ ಮಾಡತ್ತೇನೆ ನೋಡ್ರಿ ಇವತ್ತು. ಫಸ್ಟ್ ಎಣ್ಣೆ ಹಾಕೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ ಕರಿಬೇವು, ಆಮೇಲೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಕೊಳತ್ತೇನೆ ನೋಡ್ರಿ. ಈರುಳ್ಳಿ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಇದಕ್ಕೆ ಹೆಚ್ಚಿರುವಂಥ ಟೊಮೆಟೊನೂ ಸೇರಿಸ್ಕೊಳಕತ್ತೀನಿ. ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡಿದ್ದೀನಿ. ಎರಡು ಈರುಳ್ಳಿ ಟೊಮೆಟೊ ಫ್ರೈ ಆದಮೇಲೆ ಇದಕ್ಕೆ ಮಸಾಲೆ ಖಾರ ಹಾಕ್ಕೊಳಕತ್ತೀನಿ. ಈ ಪಲ್ಯಕ್ಕೆ ಮಸಾಲೆ ಖಾರ ಹಾಕಿರೋ ಟೇಸ್ಟ್ ಚಲೋ ಇರ್ತೈತಿ, ಹಾಗಾಗಿ ಮಸಾಲೆ ಖಾರ ಹಾಕಿ ಒಂದು ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ, ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿ ಇವಾಗ ನಾವೇನು ಕಾಳು ಬೇಯಿಸಿಟ್ಕೊಂಡಿದ್ದೀವಲ್ಲ ಆ ಕಾಳನ್ನು ಇದಕ್ಕೆ ಬೇಯಿಸ್ಕೊಂಡ್ರೆ ಆಯಿತು, ಪಲ್ಯ ರೆಡಿಯಾಗಿಬಿಡ್ತು. ಇದು ಟೇಸ್ಟ್ ಮಾತ್ರ ಅಗದಿ ಮಸ್ತ್ ಇರ್ತೈತಿ ನೋಡಿರಿ. ಪಾ ಪಲ್ಯ ರೆಡಿ ಆಯಿತು. ನಾನಿವತ್ತು ಇದ್ರ ಜೋಡಿ ಅಕ್ಕಿ ರೊಟ್ಟಿ ಮಾಡಕತ್ತಿದ್ನಿ. ಜೋಳದ ರೊಟ್ಟಿ ಚಪಾತಿ ಏನು ಮಾಡತ್ತಿರಲಿಲ್ಲ. ಜೋಳದ ರೊಟ್ಟಿ ಮಾಡ್ತೀನಲ್ಲ, ಸೇಮ್ ಅದ ಪ್ರೊಸೀಜರ, ಆದ್ರೆ ಅಕ್ಕಿ ಹಿಟ್ಟು ಅದು ಟೇಸ್ಟ್ ಚಲೋ ಆಗ್ತೈತಿ. ಹಾಗಾಗಿ ಇವತ್ತು ಅಕ್ಕಿ ರೊಟ್ಟಿ ಮಾಡಕತ್ತಿದ್ನಿ. ಅಕ್ಕಿ ಹಿಟ್ಟು ಇಲ್ಲದೆ ಇದ್ದಿದ್ದಕ್ಕೆ ಸುಮಾರು ದಿವಸ ಆಗಿತ್ತು ನಾನು ಅಕ್ಕಿ ರೊಟ್ಟಿ ಮಾಡಿರಲಿಲ್ಲ. ನಮ್ಮ ಮನೆಯವ್ರು ಮೊನ್ನೆ ಊರಿಗೆ ಹೋಗಿದ್ರಲ್ಲ, ಅವಾಗ ತೊಗೊಂಡು ಬಂದಿದ್ದರು. ಹಾಗಾಗಿ ಇವತ್ತು ಅಕ್ಕಿ ರೊಟ್ಟಿ ಮಾಡಕತ್ತೀನಿ. ಪಲ್ಯ ಮಾಡಿ ರೆಡಿ ಇಟ್ನಿ. ಈ ಕಡೆ ಸಾಂಬಾರಿಗೆ ಒಗ್ಗರಣೆ ಹಾಕತ್ತೇನೆ ನೋಡಿರಿ. ರೈಸನ್ನು ಆಗಿತ್ತು. ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ, ಮನೆಯೆಲ್ಲ ಕಸ ಗುಡಿಸಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕಕತ್ತೀನಿ. ಬೆಳ್ಳುಳ್ಳಿ ಎಲ್ಲ ಜಜ್ಜಿಟ್ಕೊಂಡು ಹೊಸ ಮಣ್ಣಿನ ಪಾತ್ರೆ ಒಳಗೆ ಇವತ್ತು ಸಾಂಬಾರು ಮಾಡತ್ತೀನಿ. ಫಸ್ಟ್ ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಸಾಸ್ವೆ ಜೀರಿಗೆ ಹಾಕ್ಕೊಳಕತ್ತೀನಿ.
ಆಮೇಲೆ ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೇನೆ. ಆಮೇಲೆ ಇದಕ್ಕೆ ಹಿಂಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಹಿಂಗೆ ಹಾಕಿ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಚಮಚ ಗರಂ ಮಸಾಲ, ಅರ್ಧ ಚಮಚ ಧನಿಯಾ ಪುಡಿ, ಆಮೇಲೆ ಒಂದು ಚಮಚದಷ್ಟು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕಿ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ನಾವೇನು ಬೇಳೆ ಟೊಮೆಟೊ ಎಲ್ಲ ಹಾಕಿ ಬೇಯಿಸಿದ್ದೀವಲ್ಲ ಅದನ್ನು ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡತ್ತೇನೆ ನೋಡಿರಿ. ಮಾಡಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಹಾಕಿ ಒಂಚೂರು ಬೆಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿ ನಾವಿದು ಕುದಿಸಿವಿ ಅಂದ್ರೆ ಬೇಳೆ ಸಾಂಬಾರು ರೆಡಿ ಆಯಿತು. ಮಣ್ಣಿನ ಪಾತ್ರೆ ಒಳಗೆ ಮಾಡಿರೋದ್ರಿಂದ ಟೇಸ್ಟ್ ಅಂತೂ ಇನ್ನೂ ಚಲೋ ಇತ್ತು ಅಂತ ಹೇಳ್ಬೋದು. ಪಾತ್ರೆ ಮೇಲೆ ನೋಡಿರಿ ಅಡುಗೆ ಟೇಸ್ಟನ್ನು ಡಿಪೆಂಡ್ ಆಗ್ತತಿ ನೋಡಿರಿ. ಇವಾಗ ಸಾಂಬಾರು ಕುದಿಯಾಕತ್ತೈತು, ಎಲ್ಲ ಅಡುಗೆ ರೆಡಿ ಆಯಿತು. ಇನ್ನು ರೊಟ್ಟಿ ಒಂದು ಮಾಡಬೇಕಿತ್ತಷ್ಟೆ. ನಾನು ಅಡುಗೆ ಆಗಿದ್ದನ್ನೆಲ್ಲನೂ ಎತ್ತಿಟ್ಟು ಈಗ ರೊಟ್ಟಿ ಮಾಡ್ಕೋಬೇಕು. ನಾನು ಸುಮಾರು ದಿವಸದ ಹಿಂದೆ ವೀಡಿಯೋದಾಗ ತೋರಿಸಿದ್ನಿ, ಅಂದ್ರೆ ಶಾರ್ಟ್ ವೀಡಿಯೋದಾಗ ಹೇಳಿದ್ನಿ, ಅಕ್ಕಿ ರೊಟ್ಟಿ ಇವತ್ತು ಜೋಳದ ರೊಟ್ಟಿ ಮಾಡೋ ಥರ ಮಾಡಿದ್ದೇನೆ ನೋಡಿರಿ, ಭಾರಿ ಮಸ್ತ್ ಬಂದಾವ ಅಂಥೇಳಿ. ಆವಾಗ ನನಗೊಬ್ಬರು ಕಮೆಂಟ್ ಮಾಡಿದರು, ಅದರದ್ದು ರೆಸಿಪಿ ಡೀಟೇಲಾಗಿ ತೋರಿಸ್ರಿ ಅಂಥೇಳಿ. ನಾನು ಅವಾಗಿಂದ ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡು ಅಕ್ಕಿ ಹಿಟ್ಟು ಇರಲಿಲ್ಲ, ಹಾಗಾಗಿ ನಾನು ಮಾಡೇ ಇರಲಿಲ್ಲ. ಇವತ್ತು ಮಾಡಕತ್ತೀನಿ ನೋಡಿರಿ. ಸೇಮ್ ಜೋಳದ ರೊಟ್ಟಿ ಯಾವ ಥರ ಮಾಡ್ತೀವಿ ಸೇಮ್ ಅದ ಪ್ರೊಸೀಜರ, ಆದ್ರೆ ಅಕ್ಕಿ ಹಿಟ್ಟು ಇವಾಗ ಕರ್ಸಿದ ಅಕ್ಕಿ ರೊಟ್ಟಿ ಅಂತ ಮಾಡ್ತಾರಲ್ಲ, ಅದನ್ನು ನಾನು ಈ ಥರ ಮಾಡಕತ್ತೀನಿ ನೋಡಿರಿ. ಇದು ಅಷ್ಟೇ ಸಾಫ್ಟಾಗಿ ಚಲೋ ಆಗ್ತಾವೆ ರೊಟ್ಟಿ. ಜೋಳದ ಹಿಟ್ಟು ಜೋಳದ ರೊಟ್ಟಿ ತಿಂದು ತಿಂದು ಬೇಸರ ಆಗೈತಂದ್ರೆ ಈ ಥರ ಮಾಡ್ಕೋಬೋದು, ಚಲೋ ಆಗ್ತೈತಿ ಟೇಸ್ಟ್ ನೋಡಿರಿ. ಚಂದಾಗ ನಾದ್ಕೊಂಡಿದ್ದೀನಿ. ಬಿಸಿನೀರು ಹಾಕಿ ಜಿಗಟು ತಿರುವಿ ಆಮೇಲೆ ನೀರು ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಹಿಟ್ಟು ಕಲಸ್ಕೊಂಡು ಇವಾಗ ಸೇಮ ಜೋಳದ ರೊಟ್ಟಿ ಥರ ನಾನು ಮಾಡ್ಕೊಳಕತ್ತೀನಿ. ಇಷ್ಟು ಇವಾಗ ಏನು ಇಷ್ಟು ಬಡ್ದನಲ್ಲ ನಾನು, ಇಷ್ಟು ಬಡಿದು ಆಮೇಲೆ ನೀವು ಲಟ್ಟಣ್ಗಿಲೆ ಲಟ್ಟಿಸ್ಬೋದು. ಆದರೆ ನನಗೆ ರೊಟ್ಟಿ ಬಡಿಯೋಕೆ ಬರ್ತೈತಲ್ಲ, ಹಾಗಾಗಿ ನಾನೇನು ಲಟ್ಟಣ್ಗಿಲೆ ಎಲ್ಲ ಲಟ್ಸೋಕೆ ಹೋಗಲಿಲ್ಲ. ಎರಡು ಕೈಲೇ ಬೇಗ ಬೇಗ ನೋಡಿರಿ ರೊಟ್ಟಿ ಬಡದ್ನಿ. ಬರೋಲ್ಪ ರೊಟ್ಟಿ ಮಾಡೋಕನ್ನ ಅವರು ಲಟ್ಟಣ್ಗಿಲೆ ಲಟ್ಟಿಸ್ಕೋಬೋದು. ಇವಾಗ ರೊಟ್ಟಿ ಯಾವ ಥರ ಬೇಯಿಸ್ಕೊತೀನಿ ಅದೇ ಥರನ ಬೇಯಿಸ್ಕೊಳತ್ತೇನೆ ನೋಡಿರಿ. ಮ್ಯಾಲೆ ನೀರು ಹಚ್ಚಿ ಮೇಲ್ಗಡೆದು ಒಣ ಹಿಟ್ಟೆಲ್ಲ ತೆಕ್ಕೋಬೇಕು. ಆಮೇಲೆ ಎರಡು ಕಡೆ ಬೇಯಿಸ್ಕೋಬೇಕು. ಇವು ರೊಟ್ಟಿ ಉಬ್ಬುತ್ತಾವು, ಭಾರಿ ಮಸ್ತ್ ಆಗ್ತಾವು ಟೇಸ್ಟ್. ಒಂದು ಸರಿ ಮಾಡಿ ನೋಡಿರಿ. ಮಸಾಲೆ ಅಕ್ಕಿ ರೊಟ್ಟಿ ಅಂತೂ ಎಲ್ಲರೂ ಮಾಡೇ ಮಾಡ್ತೀವಿ, ಆದರೆ ಈ ಥರ ಒಂದು ಸರಿ ಟ್ರೈ ಮಾಡಿರಿ, ಚಲೋ ಆಗ್ತಾವು ಟೇಸ್ಟ್. ನೋಡಿರಿ ಇವಾಗ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗಾಕತ್ತಾವು. ಇದ್ರ ಜೋಡಿ ಕುಂಬಳಕಾಯಿ ಪಲ್ಯ ಕಾಂಬಿನೇಷನ್ ಚಲೋ ಇರ್ತೈತಿ. ಆದ್ರೆ ಇವತ್ತು ನಾನು ಚೆನ್ನಾಗಿ ಕಾಳು ಪಲ್ಯ ಮಾಡೀನಿ ನೋಡಿರಿ. ರೊಟ್ಟಿ ರೆಡಿ ಅದು. ಇನ್ನು ನಮ್ಮ ಮನೆಯವ್ರಿಗೆ ಬಾಕ್ಸ್ ರೆಡಿ ಮಾಡಿ ನಾಷ್ಟ ಹಾಕಿ ಕೊಡಬೇಕು.
ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋದ್ರು ನೋಡ್ರಿ, ಅವ್ರಿಗೆ ಡಬ್ಬಿ ಎಲ್ಲ ಕಟ್ಟಿ ಕಳ್ಸೀನಿ. ಇವಾಗ ನನಗೆ ತಿನ್ನಕ್ಕೆ ಪಡ್ಡು ಮಾಡ್ಕೊಳಕತ್ತೀನಿ. ನನಗೆ ರೊಟ್ಟಿ ಯಾಕೋ ಬೇಡ ಅನ್ನಿಸ್ತು, ಅದಕ್ಕಾಗಿ ದೋಸೆ ಹಿಟ್ಟಿತ್ತು.
ನೋಡ್ರಿ, ಇನ್ನೊಂದು ಸ್ವಲ್ಪ ಐತಿ. ಅದಕ್ಕೆ ಇದಕ್ಕನ ಎಲ್ಲ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಪಡ್ಡು ಮಾಡ್ಕೋಬೇಕಂತೇಳಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಮಸಾಲ ಪಡ್ಡು, ಅದಕ್ಕಾಗಿ ಮಾಡ್ಕೊಳತ್ತೇನೆ ನೋಡ್ರಿ. ನಮ್ಮ ಸಾನ್ವಿನೂ ಅಷ್ಟೊಂದು ಇಷ್ಟ ಪಡಂಗಿಲ್ಲ, ಆದ್ರೆ ನನಗೆ ಮಾತ್ರ ಭಾಳ ಇಷ್ಟ ಆಗ್ತಾವೆ. ಇವಾಗ ಒಬ್ಬಾಕಿಗಾಗಿ ಮಾಡ್ಕೊಳತ್ತೇನೆ. ಎಲ್ಲ ಅಡಿಗೆನೂ ಐತಿ, ಆದ್ರೆ ಯಾಕೋ ತಿನ್ಬೇಕಂತ ಅನ್ಸಕತ್ತೈತಿ, ಅದಕ್ಕಾಗಿ ಇವತ್ತು ಪಡ್ಡನ್ನು ಮಾಡ್ಕೊಂಡು ತಿಂತೀನಿ. ಇವತ್ತು ಲೇಟ್ ಆಯ್ತು ನೋಡ್ರಿ ನಾಷ್ಟ. ನಮ್ಮ ಮನೆಯವ್ರು ಹೋದ್ಮೇಲೆ ನಾನು ಸ್ವಲ್ಪ ಹಾಗೆ ಎಡಿಟ್ ಮಾಡ್ಕೊತ ಕುತ್ಕೊಂಡ್ಬಿಟ್ನಿ, ಅದಕ್ಕಾಗಿ ಲೇಟ್ ಆಯಿತು. ಈಗ ಹೊಟ್ಟೆ ಹಸ್ತತಿ, ಈಗ ತಿನ್ನಕ್ಕೆ ಮಾಡ್ಕೊಳತ್ತೇನೆ ನೋಡ್ರಿ. ಇನ್ನು ಕೆಲಸ ಐತಿ, ನಾಷ್ಟ ಮಾಡಿ ಎಲ್ಲ ಕೆಲಸ ಮಾಡ್ಕೊಂಡ್ರ ಆತಂತೇಳಿ ಇವಾಗ ರೆಡಿ ಮಾಡ್ಕೊಳತ್ತೀನಿ. ಈಗ ಈರುಳ್ಳಿ ಕೊತ್ತಂಬರಿ ಹಾಕಿದ್ದೀನಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಟ್ಟಿನಿ ಫ್ರಿಜ್ ಒಳಗೆ, ಅದನ್ನು ನಾನು ಹಾಕಿದ್ದೇನೆ ನೋಡ್ರಿ. ಇವತ್ತು ಬುಧವಾರ, ದೇವ್ರ ಮನೆ ಕ್ಲೀನ್ ಮಾಡಬೇಕು, ನಾಳೆ ಗುರುವಾರ ಅಲ್ಲ, ಅದಕ್ಕಾಗಿ. ಮತ್ತು ಕೆಲಸನೂ ಸಿಕ್ಕಾಪಟ್ಟೆ ಅದ, ವಾಷಿಂಗ್ ಮಷಿನ್ಗೆ ಅರ್ಬಿ ಹಾಕಬೇಕು. ಇವತ್ತು ಮೇನ್ ದೇವ್ರ ಮನೆ ಒಂದು ಕ್ಲೀನ್ ಮಾಡೋದು ನೋಡ್ರಿ ಕೆಲಸ. ಈಗ ನಾಷ್ಟ ಮಾಡಿ ಫಸ್ಟ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ತೀನಿ. ಪಾತ್ರೆ ಅರ್ಧ ತೊಳೆದಿಟ್ಟನಿ, ಇನ್ನೊಂದು ಸ್ವಲ್ಪ ಅದ ನೋಡ್ರಿ, ಅವನಷ್ಟು ತೊಳೆದು ಆಮೇಲೆ ಇನ್ನೊಂದು ಸರಿ ಮನೆ ಕಸ ಗುಡಿಸ್ಕೊಂಡು ಆಮೇಲೆ ಮಧ್ಯಾಹ್ನ ಮೇಲೆ ಅಥವಾ ಸಂಜೆ ಮುಂದೆ ದೇವ್ರ ಮನೆನ ಕ್ಲೀನ್ ಮಾಡ್ತೀನಿ. ನಿನ್ನೆ ನಾನು ಏನದು ಎಕ್ಸಸೈಸು ವಾಕಿಂಗು ಮಾಡಿನಲ್ಲ, ಅದು ಫಸ್ಟ್ ಡೇನ ನಾನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಷ್ಟು ಮಾಡಬೇಕಿತ್ತು. ಆದ್ರೆ ನಾ ಏನು ಮಾಡಿಬಿಟ್ನೆ ಅಂದ್ರೆ ನಿನ್ನೆ ಒಂದೂವರೆ ಗಂಟೆ ಮಾಡೀನಿ. ಅದಕ್ಕೋಸ್ಕರ ನನಗಂತೂ ಸಿಕ್ಕಾಪಟ್ಟೆ ಕಾಲು ನೋವು, ಆಮೇಲೆ ಇಲ್ಲೆಲ್ಲ ಕೈನೆಲ್ಲ ನೋವು, ಕುಂದ್ರಾಕ ಹೇಳಕ್ಕೆ ಬರುವತ್ತ ಅಷ್ಟು ನೋವು ನೋಡ್ರಿ. ಆದರೂ ಇವತ್ತು ಮಿಸ್ ಮಾಡೋಂಗಿಲ್ಲ, ನಾನು ದಿನ ಮಾಡ್ತೀನಿ. ಒಂದು ವಾರ ಸ್ವಲ್ಪ ಕಡಿಮೆ ಮಾಡಬೇಕು, ಆದ್ರೆ ನಾನು ನಿನ್ನೆ ಜಾಸ್ತಿ ಮಾಡಿ ಮತ್ತು ರಾತ್ರಿ ಊಟ ಮಾಡಿದ ಮ್ಯಾಲೂ ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಮಾಡಿ ಬಂದೆ ನಾನು ನಿನ್ನೆ. ಅದಕ್ಕಾಗಿ ನಿನ್ನೆ ಒಂದು ಟೂ ಅವರ್ಸ್ ನೋಡ್ರಿ ಎಕ್ಸಸೈಸು ವಾಕಿಂಗ್ ಆಯಿತು. ಅದಕ್ಕೋಸ್ಕರ ಇವತ್ತೆಲ್ಲ ಫುಲ್ ಕಾಲು ನೋವು, ಇಲ್ಲೆಲ್ಲ ನೋವು, ಹಿಂಗೆ ಹೆಚ್ಚಿಗೆ ಹಿಂಗೆ ಕೈ ಮ್ಯಾಲೆ ಮಾಡಕ್ಕೆ ಬರ್ಬತ್ತು ಅಷ್ಟು ನೋವಾಗ್ಯಾವು. ರೊಟ್ಟಿ ಬಡಿಬೇಕಾದ್ರೆ ಯಾವಾಗ ರೊಟ್ಟಿ ಬಡದು ಮುಗೀತತ್ತೋ ಅಂತ ಅನಿಸ್ತು, ಅಷ್ಟು ಕೈ ನೋಯತ್ತಿದ್ದು. ಆದರೂ ಮಿಸ್ ಮಾಡೋಂಗಿಲ್ಲ ನೋಡ್ರಿ, ದಿನ ಮಾಡ್ಕೊತ ಇದ್ದೀವಿ ಅಂದ್ರೆ ಅವಾಗ ನೋವು ಬರಂಗಿಲ್ಲ. ಹಿಂಗೆ ಬಿಟ್ಟು ಬಿಟ್ಟು ಮಾಡಿದ್ದೀವಿ ಅಂದ್ರೆ ನೋವು ಬರ್ತಾವು. ಒಂದು ವಾರ ಹಂಗಾಗ್ತತಿ, ಒಂದು ವಾರ ಆದಮೇಲೆ ಸರಿ ಹೋಗ್ತತಿ. ಇವತ್ತೆಲ್ಲ ಗಡಿಗೆ ಒಳಗೆ ಅಡುಗೆ ಮಾಡಿದೆನು ನೋಡ್ರಿ ನಾನು. ನಾನು ಗಡಿಗೆ ಒಳಗೆ ಲೇಟ್ ಆಗ್ತತೇನೋ ಮಾಡೋದು ಅಂತ ಅನ್ಕೊಂಡು, ಆದ್ರೆ ಲೇಟ್ ಏನಾಗಲಿಲ್ಲ, ಬೇಗ ಬೇಗ ಆಯಿತು. ಇನ್ನು ನೋಡ್ರಿ ಎಲ್ಲ ಹಾಗೆ ಇಟ್ಟನಿ, ಆಮೇಲೆ ಕ್ಲೀನ್ ಮಾಡ್ಕೋತಾನಂತ. ಫಸ್ಟ್ ಇವಾಗ ಹೊಟ್ಟೆ ಫುಲ್ ಹಶುವಾಗ್ಬಿಟ್ಟತಿ. ಬೆಳಗ್ಗೆ ಚಹಾ ಕುಡ್ದಿದ್ದು ನಾನು, ಇನ್ನಾರು ನಾನು ನಾಷ್ಟ ಮಾಡಿಲ್ಲ ನೋಡ್ರಿ. ಇವಾಗ ಟೈಮ್ ಎಷ್ಟಾಗಕ್ಕೆ ಬಂದದಂದ್ರೆ ಹನ್ನೆರಡು ಗಂಟೆ ಆಗಕ್ಕೆ ಬಂದಿರ್ಬೇಕು ಈಗ. ನಾನು ಇನ್ನೂ ಟೈಮು ನೋಡಿಲ್ಲ.
ನಿನ್ನೆನ ಮಾಡ್ಬೇಕನ್ನಿ ರಾತ್ರಿ, ಆದ್ರೆ ನಿನ್ನೆ ಚಪಾತಿ ಹಿಟ್ಟಿತ್ತಲ್ಲ, ನಮ್ಮ ಮನೆಯವರ ಚಪಾತಿನ ಮಾಡಿಕೊಡಂದ್ರು, ಅದಕ್ಕಿದು ಹಂಗೆ ಉಳಿತು ನೋಡ್ರಿ. ಮತ್ತು ಭಾಳ ದಿವ್ಸ ಇಟ್ಟನು ಇದನ್ನು ತಿನ್ನೋಕ್ಕಾಗಂಗಿಲ್ಲ, ಸುಮ್ಮ ವೇಸ್ಟ್ ಆಕತಿ. ಇವಾಗ ಮಾಡ್ಕೊಂಡು ತಿಂತೀನಿ. ಸಾನ್ವಿ ಬಂದ್ಮೇಲೆ ಆಕಿಗೆ ಬೇಕಂದ್ರೆ ಹಾಕ್ಕೊಡ್ತೀನಿ, ಇಲ್ಲಾಂದ್ರೆ ದೋಸೆ ಹಾಕ್ಕೊಡ್ತೇನೆ ಆಕಿಗೆ. ಆಕಿ ದೋಸೆ ತಿಂತಾಳೆ. ಗಡಿಗೆ ಒಳಗೆ ನೋಡ್ರಿ ಈಗೆಲ್ಲ ತೆಗೆದಿಡಬೇಕು. ಇನ್ನೊಂದು ಸ್ವಲ್ಪ ಉಳ್ದದ ಪಲ್ಯ ಇಷ್ಟ, ಇದನ್ನು ಡಬ್ಯಾಗ ತೆಗೆದಿಟ್ಟು ತೊಳೆದಿಟ್ಬಿಡ್ತೇನೆ ಇವನ್ನ. ಸಾಂಬಾರು ಇನ್ನು ಎರಡು ಗಡಿಗೆ ಅದಾವ ಇಲ್ಲಿ ಮ್ಯಾಲೆ, ಅವನನ್ನು ತೆಗೆದು ಕ್ಲೀನ್ ಮಾಡಿ ಇಡ್ತೇನೆ. ಇನ್ನು ದಿನ ಅದ್ರೊಳಗೆ ಅಡುಗೆ ಮಾಡ್ಬೇಕಂತ ಅಂದ್ಕೊಂಡೇನಿ, ಗೊತ್ತಿಲ್ಲ ಎಷ್ಟು ದಿನ ಮಾಡ್ತೇನೆ, ಒಟ್ಟು ಟ್ರೈ ಮಾಡೋದು ಅದ್ರೊಳಗೆ ಮಾಡೋದು ನೋಡ್ರಿ.
ಪಡ್ಡನು ರೆಡಿ ಅದು ನೋಡ್ರಿ. ಇನ್ನು ನಾಷ್ಟ ಮಾಡಬೇಕು. ಇದ್ರ ಜೋಡಿ ನಾನು ಚಟ್ನಿ ಗಿಟ್ನಿ ಎಲ್ಲ ಏನೂ ಮಾಡ್ಕೊಳಕ್ಕೆ ಹೋಗಿರಲಿಲ್ಲ. ಸಾಂಬಾರು ಇತ್ತಲ್ಲ, ಸಾಂಬಾರು ಜೋಡಿನ ತಿಂದ್ರಾತಂತೇಳಿ ಇದಕ್ಕನ ಎಲ್ಲ ಈರುಳ್ಳಿ, ಆಮೇಲೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ ಎಲ್ಲನೂ ಹಾಕಿದ್ನಿ. ಹಾಕಿ ಇವಾಗ ಪಡ್ಡು ಮಾಡ್ಕೊಳಕತ್ತೀನಿ. ನನಗಂತೂ ಭಾಳ ಇಷ್ಟ ನೋಡ್ರಿ ಪಡ್ಡು. ಇನ್ನೊಂದು ಸ್ವಲ್ಪ ಹಿಟ್ಟೈತಿ, ಸಾನ್ವಿ ಬಂದಮೇಲೆ ಆಕಿ ಕೇಳಿದ್ರೆ ಮಾಡಿಕೊಡ್ತೀನಿ. ಇಲ್ಲಂತಂದ್ರೆ ಸಂಜೆ ಮುಂದೆ ನಾನು ಪಡ್ಡೋರ ಉತ್ತಪ್ಪಾರ ಮಾಡ್ಕೊಂಡು ತಿಂತೀನಿ ನೋಡ್ರಿ. ಇವಾಗ ನಾನು ನಾಷ್ಟ ಮಾಡಕತ್ತೀನಿ.
ಫ್ರೆಂಡ್ಸ್, ಈಗ ಟೈಮ್ ಬಂದು ನಾಲ್ಕು ಹತ್ತಾಗೈತೆ ನೋಡ್ರಿ. ನಾನು ಬೆಳಗ್ಗೆ ಆದಮೇಲೆ ಯಾವುದೂ ವ್ಲಾಗ್ ಮಾಡಲಿಲ್ಲ, ಯಾಕಂದ್ರೆ ನಾನು ಹೇಳಿದ್ನಲ್ಲ ಸಿಕ್ಕಾಪಟ್ಟೆ ಮೈಕೈ ನೋವು ಐತಿ ಅಂತೇಳಿ. ಹಾಗಾಗಿ ಅದು ಜಾಸ್ತಿನೇ ಆಗಿಬಿಡ್ತು, ನನಗೆ ನಡೆಯೋಕ್ಕೂ ಆಗಲಿಲ್ಲ, ಅಷ್ಟು ನೋವು ಬಂತು. ಹಾಗಾಗಿ ನಾನು ಸ್ವಲ್ಪ ರೆಸ್ಟ್ ಮಾಡಿಬಿಟ್ನಿ, ಯಾವುದೇ ಥರ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ, ಮತ್ತೇನು ಕೆಲಸನೂ ಮಾಡಲಿಲ್ಲ. ಫಸ್ಟ್ ನಾನು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಕೆಲಸಗಳು ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ನಾನು ಏನೂ ಮಾಡಿಲ್ಲ ನೋಡ್ರಿ. ಎಲ್ಲ ಪಾತ್ರೆ ಎಲ್ಲ ಹಂಗೆ ಅದಾವು. ಸಾನ್ವಿನ ಕರ್ಕೊಂಡು ಬಂದಮೇಲೆ ನಾನು ಮಲ್ಕೊಂಬಿಟ್ನಿ. ಇವಾಗ ಸ್ವಲ್ಪ ಪರವಾಗಿಲ್ಲ. ಮತ್ತು ಇವತ್ತು ಬಿಟ್ನಿ ಅಂದ್ರೆ ನಾಳೆಗೆ ಮತ್ತೆ ನೋವು ಜಾಸ್ತಿ ಆಗ್ತತಿ. ಹಾಗಾಗಿ ಇವತ್ತು ಮತ್ತೆ ಯೋಗ ಮಾಡೋಕೆ ಶುರು ಮಾಡಿದೆ ನೋಡ್ರಿ. ನಿನ್ನೆ ನಾನು ಥ್ರೆಡ್ಮಿಲನ್ನು ಮಾಡಿದ್ನಿ, ಆದ್ರೆ ಇವತ್ತೇನೋ ಥ್ರೆಡ್ಮಿಲ್ ಮಾಡೋಕೆ ಹೋಗಲ್ಲ, ಭಾಳ ಸಿಕ್ಕಾಪಟ್ಟೆ ಕಾಲು ನೋವು ಐತಿ. ಇನ್ನೊಂದು ಸ್ವಲ್ಪ ದಿವ್ಸ ಬಿಟ್ಟು ಮಾಡ್ತೀನಿ. ಇವತ್ತು ಮಾತ್ರ ಒನ್ ಅವರ ಯೋಗ ಮಾಡ್ತೀನಿ. ಈಗ ಟೈಮ್ ಬಂದು ಫೋರ್ ಟೆನ್ ಆಗೈತಿ, ಫೈವ್ ಟೆನ್ವರೆಗೂ ಮಾಡ್ತೇನೆ ನೋಡ್ರಿ. ಬರೀ ಇವಾಗ ಶುರು ಮಾಡೋಣಂತ. ಮತ್ತು ಇವಾಗ ದಿನ ಮಾಡ್ಬೇಕಂತೇಳಿ ಶುರು ಮಾಡಿದ್ದೇನೆ, ಮತ್ತು ಬಿಟ್ನೆ ಅಂತಂದ್ರೆ ಅದ್ರ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಡ್ತೈತಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತೇಳಿ ಇವಾಗ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದೀನಿ ರೆಡಿಯಾಗಿ. ಬರೀ ಇವಾಗ ಶುರು ಮಾಡೋಣಂತ. ನಾನು ಮುಂಚೆ ಯೋಗ ಕ್ಲಾಸಿಗೆ ಹೋಗ್ತಿದ್ನಿ, ಆವಾಗ ಹೇಳ್ಕೊಟ್ಟಿರುವಂಥ ಒಂದಷ್ಟು ಆಸನಗಳು ಗೊತ್ತು ನನಗೆ, ಅವನ್ನ ಮಾಡ್ತೇನೆ ನೋಡ್ರಿ. ಬರ್ರಿ ಇವಾಗ ಶುರು ಮಾಡೋಣಂತ.
ಇವಾಗ ಯೋಗಾನ ಶುರು ಮಾಡಿದೆ ನೋಡ್ರಿ. ನಿನ್ನೆ ನಾನು ಎಕ್ಸಸೈಸ್ ಮಾಡಿದ್ನಿ, ನನಗೆ ಸಿಕ್ಕಾಪಟ್ಟೆ ಮೈಕೈ ನೋವು ಬಂದ್ಬಿಟ್ಟಿತ್ತು. ಅದಕ್ಕಾಗಿ ಯೋಗ ಮಾಡಕತ್ತೀನಿ ಇವತ್ತು. ಫಸ್ಟು ಸೂರ್ಯ ನಮಸ್ಕಾರ ಮಾಡಕತ್ತೀನಿ. ಒಂದು ಫೈವ್ ಮಾಡ್ತೇನೆ ನೋಡ್ರಿ ಸೂರ್ಯ ನಮಸ್ಕಾರ.
ನಾ ಯಾವುದೇ ಥರ ನಮ್ಗೆ ಯೋಗ ಗೊತ್ತಿಲ್ಲ ಅಂತಂದ್ರೂ ಬರೀ ಸೂರ್ಯ ನಮಸ್ಕಾರನ ದಿನ ಒಂದು ಇಪ್ಪತ್ತು ಮಾಡ್ರೆ ಸಾಕಾಗಿಬಿಡ್ತತಿ, ಫುಲ್ ಬಾಡಿಗೇನು ಎಕ್ಸಸೈಸ್ ಆಗಿಬಿಡ್ತತಿ. ಅಂದ್ರೆ ನಂಗೆ ಒಂದಷ್ಟು ಆಸನಗಳು ಗೊತ್ತು, ಹಾಗಾಗಿ ನಾನು ಅವನ್ನ ಮಾಡ್ತೇನೆ ನೋಡಿರಿ. ಒಂದು ಒನ್ ಅವರ್ ಮಾಡೀನಿ, ಇವತ್ತೇನು ವಾಕಿಂಗ್ ಮಾಡೋಕೆ ಹೋಗಲಿಲ್ಲ, ಒನ್ ಅವರ್ ಅಷ್ಟೇ ಮಾಡಿಬಿಟ್ನಿ. ಇನ್ನು ಹೊಟ್ಟೆ ತಪ್ಪಿಸ್ದಂಗೆ ದಿನ ಮಾಡ್ಬೇಕಂತ ಅಂದ್ಕೊಂಡೇನಿ, ಗೊತ್ತಿಲ್ಲ, ನೋಡೋಣಂತ ಹಂಗೆ ಟ್ರೈ ಮಾಡ್ತೀನಿ ಮಾಡೋಕೆ. ಮುಂಚೆ ಎಲ್ಲ ಯೋಗ ಕ್ಲಾಸಿಗೆ ಹೋಗುವಾಗ ಆವಾಗನೂ ಅಷ್ಟೇ ಬೆಳಗ್ಗೆ ಕ್ಲಾಸ್ ಇರಲಿಲ್ಲ, ಈವ್ನಿಂಗ್ ಕ್ಲಾಸ್ ಇತ್ತು. ಸಂಜೆ ಮುಂದೆ ನಾವು ಫೋರ್ ಟು ಫೈವ್ ಹೋಗ್ತಿದ್ದು, ಹಾಗಾಗಿ ಅದೇ ಟೈಮ್ದಾಗ ಮಾಡತ್ತೇನೆ ನೋಡಿರಿ ನಾನೀಗ. ಫೋರ್ ಅಥವಾ ಫೋರ್ ತರ್ಟಿ ಹಿಂಗೆ ಶುರು ಮಾಡೀನಿ ಅಂದ್ರೆ ಒನ್ ಅವರ್ ನಾನು ಯಾವ ಟೈಮಿಗೆ ಶುರು ಮಾಡ್ತೀನಲ್ಲ ಆ ಟೈಮಿಂದ ಒನ್ ಅವರ್ ಟೈಮ್ ಇಟ್ಕೊಂಡು ಮಾಡೋಕೆ ಶುರು ಮಾಡ್ತೀನಿ. ತ್ರೀ ಇಯರ್ಸ್ ಬ್ಯಾಕು ನಾನು ಯೋಗ ಕ್ಲಾಸಿಗೆ ಹೋಗ್ತಿದ್ನಿ. ಈ ಮನೆಗೆ ಬಂದು ಇನ್ನೂ ಶಿಫ್ಟಾಗಿ one month one and half month ಆಗಿತ್ತಷ್ಟೆ ಆವಾಗ ಹೊಂಟಿದ್ದೀವಿ. ಒಂದು ಎರಡು ತಿಂಗಳು ಹೋದ್ ನೋಡಿರಿ, ಆಮೇಲೆ ಬಿಟ್ಬಿಟ್ಟಿವಿ ನಾವು. ಹಾಗಾಗಿ ಅದು ಕ್ಲಾಸನ್ನು ಕ್ಲೋಸ್ ಆಗಿಬಿಡ್ತು. ಆವಾಗಿಂದ ನಾನು ಮಧ್ಯದಲ್ಲಿ ಒಂದಷ್ಟು ದಿವಸ ಮನ್ಯಾಗನ ಮಾಡ್ತಿದ್ನಿ ಯೋಗ. ಆವಾಗನೂ ಅಷ್ಟೇ ಹಿಂಗೆ ಏನೋ ಆಗಿ ನನಗೆ ಹುಷಾರು ತಪ್ಪಿತು, ಏನೋ ಊರಿಗೆ ಹೋಗೋದು ಬಂತು ಅಂಥೇಳಿ ಆವಾಗ ಬಿಟ್ಟು ವಾಪಸ್ ಅದನ್ನು ನಾನು ಸ್ಟಾರ್ಟೇ ಮಾಡಿರಲಿಲ್ಲ. ಆದರೆ ಇವಾಗ ಶುರು ಮಾಡಿದ್ದೀನಿ, ಒಟ್ಟು ಮಿಸ್ ಮಾಡಬಾರ್ದು ಅಂಥೇಳಿ. ಬೆಂಗಳೂರಾಗಿದ್ದಾಗ ಹೆಂಗಾದರೂ ಮಾಡ್ಬೋದು, ಸಂಜೆಗೆ ಮಾಡ್ಬೋದು, ಇಲ್ಲ ಬೆಳಗ್ಗೆ ಟೈಮ್ ಇದ್ರೆ ಮಾಡ್ಬೋದು. ಆದರೆ ಊರಿಗೆ ಹೋದ್ರಷ್ಟೇ ನೋಡಿರಿ ಮಿಸ್ ಆಗ್ತತಿ. ನಾವೇನು ಊರಿಗೆ ಹೋದರೂ ಜಾಸ್ತಿ ಏನು ಹೋಗಲ್ಲ, ಹೋದ್ರೆ ಒಂದು ವಾರ ಹೋಗ್ತೀವಿ, ಜಾಸ್ತಿ ಅಂದ್ರೆ ಹದಿನೈದು ದಿವಸ ಹೋಗ್ತೀವಿ, ಅವಾಗ ಮಿಸ್ ಆಗ್ತತಿ. ಆದ್ರೆ ಬೆಂಗಳೂರಾಗಿದ್ದಾಗ ಮಾತ್ರ ಒಟ್ಟು ಮಿಸ್ ಮಾಡ್ದಂಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯೋಗ ಮಾಡಿರೋ ಒಳ್ಳೇದು ನೋಡಿರಿ, ಎಲ್ಲ ಫ್ಲೆಕ್ಸಿಬಲ್ ಆಗಿರ್ತತಿ ಬಾಡಿ. ಆಮೇಲೆ ಇವಾಗ ಸ್ವಲ್ಪ ಹೊತ್ತು ನಿಂತ್ಕೊಂಡು ನಾವು ಅಡುಗೆ ಎಲ್ಲ ಮಾಡ್ರೆ ಕಾಲು ನೋವು ಬರ್ತತಿ, ಆಮೇಲೆ ಬ್ಯಾಕ್ ಪೇನ್ ಬರ್ತತಿ, ಅದು ಯಾವುದೂ ಬರೋದಿಲ್ಲ ಯೋಗ ಮಾಡೋದ್ರಿಂದ. ಮತ್ತು ಇವಾಗ ಒಬ್ಬೊಬ್ಬರಿಗೆ ಪೀರಿಯಡ್ಸ್ ಕರೆಕ್ಟಾಗಿ ಆಗತ್ತಿರೋದಿಲ್ಲ, ನಾವು ಯೋಗ ಮಾಡೋದ್ರಿಂದ ಅದೆಲ್ಲ ಕರೆಕ್ಟಾಗಿ ಆಗ್ತದೆ ನೋಡಿರಿ. ಹಾಗಾಗಿ ಯಾರೆಲ್ಲ ಪೀರಿಯಡ್ಸ್ ಪ್ರಾಬ್ಲಮ್ ಇರೋರು, ಇನ್ನೂ ಮಕ್ಕಳಾಗಿಲ್ಲ ಅಂತನ್ನೋರು ನೀವು ಯೋಗನ ಮಾಡ್ಬೋದು. ನನಗೆ ಸುಮಾರು ಜನ ಕಮೆಂಟ್ ಮಾಡಿರ್ತಾರೆ ನಂದು ಡೆಲಿವರಿ ವ್ಲಾಗ್ ನೋಡಿ. ಆ ವ್ಲಾಗಲ್ಲೂ ಅಷ್ಟೇ ನಾನು ಎಲ್ಲರಿಗೂ ಕಮೆಂಟಲ್ಲಿ ಹೇಳಿರ್ತೇನೆ, ಹೆಲ್ದಿ ಊಟ ಮಾಡಿರಿ, ಹೆಲ್ದಿಯಾಗಿರೋ ಫುಡ್ ತೊಗೊಳ್ರಿ, ಆಮೇಲೆ ಯೋಗ ಮಾಡಿರಿ ಅಂತೇಳಿ. ಯಾಕಂದರೆ ಯೋಗದಿಂದ ಅಷ್ಟು ಒಳ್ಳೆ ಬೆನಿಫಿಟ್ ಐತಿ. ನಾನು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಸಾನ್ವಿ ಹುಟ್ಟುವಾಗ. ಹಾಗಾಗಿ ನಾನು ಯಾರು ಕೇಳಿರೋನು ಅದನ್ನೇ ಹೇಳಿರ್ತೇನೆ ನೋಡಿರಿ, ಹೆಲ್ದಿಯಾಗಿ ಊಟ ಮಾಡಿರಿ, ಯೋಗ ಮಾಡಿರಿ, ಎಲ್ಲ ಸರಿ ಹೋಗ್ತತಿ ಅಂತೇಳಿ. ನಾನು ಇವಾಗ ಅದನ್ನು ನಾನು ಫಾಲೋ ಮಾಡಕತ್ತೀನಿ. ನನಗೆ ಸ್ವಲ್ಪ ಫ್ಯಾಟ್ ಲಾಸ್ ಆಗಬೇಕಾಗೈತಿ, ಹಾಗಾಗಿ ನಾನು ಯೋಗನ ಶುರು ಮಾಡಿದ್ದೀನಿ. ಒನ್ ಅವರ ಯೋಗ ಮಾಡಿ ಮುಗಿಸಿ ಮನೆಯೆಲ್ಲ ಕಸ ಗುಡಿಸಿ ನಾನು ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಚಿ ಇವಾಗ ತರಕಾರಿ ತೊಗೊಂಡು ಬಂದ್ರಾತಂತೇಳಿ ನಾನು ಹೊಂಟೇನೆ ನೋಡಿರಿ. ಸಾನ್ವಿಗೆ ಬಾ ಅಂತ ಕರೆದ್ನಿ, ಆಕಿ ಮೇಲ್ಗಡೆ ಮನೆಗೆ ಆಟ ಆಡೋಕೆ ಹೋಗಿದ್ಲು, ಆಕಿ ಬರೋದಿಲ್ಲ ಅಂತಂದ್ಲು. ಹಾಗಾಗಿ ನಾನು ಒಬ್ಬಾಕಿನ ತರಕಾರಿ ತೊಗೊಳಕ್ಕೆ ಬಂದೀನಿ.
ಇವಾಗ ಸ್ವಲ್ಪ ಸ್ವಲ್ಪ ತೊಗೊಂಡೋಗಿರ್ತೇನೆ ನಾನು, ಒಂದು ಟೂ ಡೇಸ್ ತ್ರೀ ಡೇಸ್ಗೆ ಒಂದು ಸರಿ ಬಂದಿರ್ತೀನಿ. ಹಾಗಾಗಿ ಎಷ್ಟು ಬೇಕಲ್ಲ ಅಷ್ಟು ತರಕಾರಿ ತೊಗೊಂಡು ಹೋಗ್ಬಿಟ್ಟಿರ್ತೀನಿ. ಬಂದು ತರಕಾರಿ ಎಲ್ಲ ತೊಗೊಂಡು ಹಂಗೆ ಸ್ವಲ್ಪ ಚುಮ್ಮರಿ ಬೇಕಾಗಿದ್ದು ಚುಮ್ಮರಿಯನ್ನು ತೊಗೊಂಡು ನಾನು ವಾಪಸ್ಸು ಮನೆಗೆ ಹೋದ್ನಿ. ಮನೆಗೆ ಹೋಗಿ ಇನ್ನು ನೋಡಬೇಕು, ಅಡುಗೆ ಏನಾದರೂ ಮಾಡಬೇಕು. ಬೆಳಗ್ಗೆದ್ದ ಇನ್ನು ಪಲ್ಯ ಇತ್ತು, ಸಾರಿತ್ತು, ಎಲ್ಲ ಇತ್ತು. ನೋಡ್ಕೊಂಡು ಮಾಡಿರಾತಂತೇಳಿ ನಾನು ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದು ನೋಡಿರಿ. ಬಂದ ತಕ್ಷಣ ಹಾಲು ಕಾಯ್ಸಾಕಿಟ್ಟು ನಾನು ಚಹಾ ಮಾಡ್ಕೋಬೇಕು. ಚಹಾ ಕುಡಿದು ಆಮೇಲೆ ಅಡುಗೆ ಕೆಲಸನ ಶುರು ಮಾಡಬೇಕು. ನಾನು ಪಲ್ಯ ಸಾಂಬಾರು ಇತ್ತಲ್ಲ, ಅದಕ್ಕೆ ನಾನು ಚಪಾತಿ ಮಾಡ್ತೇನಂತನ್ನಿ. ನಮ್ಮ ಮನೆಯವ್ರ ಬೇಡ, ಅಷ್ಟೊಂದು ಹೊಟ್ಟೆ ಹಸ್ತಿಲ್ಲ, ಮಧ್ಯಾಹ್ನನೂ ರೊಟ್ಟಿ ತಿಂದ ನಾನು ಅಂತಂದರು. ಅದಕ್ಕಾಗಿ ರೈಸ್ ಇತ್ತು ಜಾಸ್ತಿ, ನಾವು ರೈಸ್ ತಿಂದೇ ಇರಲಿಲ್ಲ ಇವತ್ತು. ಅದು ಮಾಡಿರೋದೆಲ್ಲ ರೈಸ್ ಹಾಗೆ ಇತ್ತು. ಅದಕ್ಕೆ ನಮ್ಮ ಮನೆಯವರು ಚಿತ್ರಾನ್ನ ಮಾಡಿಬಿಡು, ಹಂಗೆ ಚುಮ್ಮರಿ ತಂದಿಯಲ್ಲ, ಚುಮ್ಮರಿ ಒಗ್ಗರಣೆ ಹಚ್ಚು ಅಂತಂದರು. ಹಾಗಾಗಿ ರೈಸ್ ನೋಡಿರಿ, ನಮ್ಮ ಮನೆಯವ್ರಿಗೆ ಎಷ್ಟು ಬಾಕ್ಸ್ ಕಟ್ಟಿ ಕಳಿಸಿದ್ನಲ್ಲ ಅಷ್ಟೇ. ನಾನು ಮಧ್ಯಾಹ್ನ ರೈಸ್ ಅದೇನು ಊಟನ ಮಾಡಿಲ್ಲ. ಅದೇನು ನಾನು ಬೆಳಗ್ಗೆ ಪಡ್ಡು ತಿನ್ನಿಲ್ಲ, ಅದು ಪಡ್ಡು ಮೇಲೆ ಇದ್ನೇನ ವಾಪಸ್ ಏನು ಊಟ ಮಾಡಿರಲಿಲ್ಲ. ಹಾಗಾಗಿ ರೈಸ್ ಎಲ್ಲ ಹಾಗೆ ಇತ್ತು. ಅದನ್ನು ಒಗ್ಗರಣೆ ಹಚ್ಚೀನಿ. ಈ ಕಡೆ ಅದ ಒಗ್ಗರಣೆ ಒಳಗೆ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ ಬುಟ್ಟಿ ಒಳಗೆ. ಅಲ್ಲೇ ಚುಮ್ಮರಿ ಒಗ್ಗರಣೆ ಹಚ್ತೇನೆ ನೋಡಿರಿ. ಈ ಥರ ಚುಮ್ಮರಿ ಒಗ್ಗರಣೆ ಹಚ್ಚಿದೀವಿ ಅಂದ್ರೆ ಉಪ್ಪಿಟ್ಟು ಜೋಡಿ, ಚಿತ್ರಾನ್ನ, ಅವಲಕ್ಕಿ ಜೋಡಿ ಹಾಕೊಂಡು ತಿನ್ನೋಕೆ ಭಾಳ ಇಷ್ಟ ಆಗ್ತೈತಿ. ನಮ್ಮ ಸೈಡೆಲ್ಲ ಹಿಂಗೆ ತಿಂತಾರೆ, ಈ ಕಡೆ ಸೈಡ್ ತಿನ್ನೋದಿಲ್ಲ, ಆದರೆ ನಮ್ಮ ಸೈಡೆಲ್ಲ ನಾವು ಹಿಂಗೆ ನೋಡಿರಿ. ಉಪ್ಪಿಟ್ಟು ಇತ್ತಂದ್ರೆ ಅದಕ್ಕೆ ಚುಮ್ಮರಿ ಹಾಕೋತೀವಿ, ಆಮೇಲೆ ಚಿತ್ರಾನ್ನ ಇದ್ದರೂ ಚುಮ್ಮರಿ ಹಾಕ್ಕೊಂಡು ತಿಂತೀವಿ. ಅದೊಂಥರ ಟೇಸ್ಟ್ ಚಲೋ ಅನಿಸ್ತತಿ. ಭಾಳ ದಿವಸ ಆಗಿತ್ತು ನಾನು ಚುಮ್ಮರಿ ತಂದೇ ಇರಲಿಲ್ಲ, ಹಾಗಾಗಿ ಇವತ್ತೊಂದು ಪ್ಯಾಕೆಟ್ ತೊಗೊಂಡು ಬಂದಿದ್ನಲ್ಲ, ಸ್ವಲ್ಪ ಅದಕ್ಕೂ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡೀನಿ. ಇನ್ನು ಸಾಂಬಾರ ಪಲ್ಯ ಎಲ್ಲ ಹಂಗೆ ಉಳಿತು ನೋಡಿರಿ. ಅದನ್ನು ತೆಗೆದಿಟ್ಟು ಬಿಸಿ ಮಾಡಿ ಫ್ರಿಜ್ ಒಳಗೆ ತೆಗೆದಿಡಬೇಕು, ನಾಳೆಗೆ ಆಗ್ತತಿ. ಇವತ್ತು ಚಿತ್ರಾನ್ನ ಆಯ್ತು ನೋಡಿರಿ. ರಾತ್ರಿಗೆ ಪಲ್ಯ ಆಮೇಲೆ ಸಾಂಬಾರು ಹಾಗೆ ಉಳಿತದು. ಒಂದೊಂದು ದಿವಸ ಈ ಥರ ಆಗ್ತತಿ. ಆ ಥರ ಆದಾಗ ನಾನು ಅದನ್ನು ಬಿಸಿ ಮಾಡಿ ತೆಗೆದಿಟ್ಬಿಡ್ತೇನೆ, ನಾಳೆಗೆ ತಿಂತೆ ತಿಂತೀವಿ. ಇವಾಗ ನಮ್ಮ ಮನೆಯವ್ರಿಗೆ ಚಿತ್ರಾನ್ನ ಆಮೇಲೆ ಚುಮ್ಮರಿ ಹಾಕಿ ಕೊಡಾಕತ್ತೀನಿ. ಅವ್ರಿಗೆ ಕೊಟ್ಟಾದ್ಮೇಲೆ ಸಾನ್ವಿಗೂ ತಿನ್ನಿಸಿ ನಾನು ಊಟ ಮಾಡಬೇಕು. ಇವತ್ತು ಬೇಗನ ಊಟ ಆಗಿಬಿಡ್ತು. ನಾನು ಒಂದು ಏಳು ಗಂಟೆ ಅನ್ಕೊಳಕ್ಕೆ ತರಕಾರಿ ಎಲ್ಲ ತೊಗೊಂಡು ಬನ್ನಿ. ಯೋ ಆರು ಮುಕ್ಕಾಲು ಏಳಾಗಿತ್ತು. ತರಕಾರಿ ತೊಗೊಂಡು ಬಂದಾಕೆನ ಪಟ್ನ ಈರುಳ್ಳಿ ಹೆಚ್ಚಿ ಒಗ್ಗರಣೆ ಹಾಕಿಬಿಟ್ನಿ. ಹಾಗಾಗಿ ಒಂದು ಎಂಟು ಗಂಟೆ ಒಳಗನ ಊಟ ಗೀಟ ಎಲ್ಲ ಮುಗಿದ್ಬಿಟ್ಟಿತ್ತು. ಪಾತ್ರೆನೂ ಅಲ್ಲಲ್ಲೇ ತೊಳೆದು ಬಿಟ್ಟಿದ್ನಿ, ಹಾಗಾಗಿ ಪಾತ್ರೆನೂ ಯಾವುದೂ ಇರಲಿಲ್ಲ. ಒಂದು ಸ್ವಲ್ಪ ಇದ್ದು ಒಂದು ಎರಡಷ್ಟೇ ಈಗ ಸಂಜೆ ಮುಂದೆ ಊಟ ಮಾಡಿದ್ದು. ಅವ್ನ ಆಮೇಲೆ ತೊಳೆದ್ರಾಯ್ತು ಅಂಥೇಳಿ ಇವಾಗ ಒಂದು ರೆಸಿಪಿ ಮಾಡಾಕತ್ತೀನಿ ನೋಡಿರಿ. ಈ ಹಿತ್ಕಿದ ಅವರೆ ಬೇಳೆ ಹಾಕಿ ಈ ಕಡೆ ಎಲ್ಲ ಮಿಕ್ಸ್ಚರ್ ಮಾಡ್ತಾರೆ. ನಾನು ಇವತ್ತು ಅದನ್ನು ಮಾಡಾಕತ್ತೀನಿ. ಭಾಳ ದಿವಸ ಆಗಿತ್ತು ಇವನ್ನ ಸಂಕ್ರಾಂತಿ ಹಬ್ಬದಾಗ ತೊಗೊಂಡು ಬಂದೀನಿ ನೋಡಿರಿ ಅವರೆಕಾಳು. ತೊಗೊಂಡು ಅವನ್ನೆಲ್ಲ ನೆನೆ ಹಾಕಿ ಆಮೇಲೆ ಬೇಳೆ ಮಾಡಿ ಇಟ್ಬಿಟ್ಟೀನಿ ಫ್ರಿಜ್ನ್ಯಾಗ. ಮಾಡೇ ಇರಲಿಲ್ಲ ಅಂದ್ರೆ ಈ ಮಿಕ್ಸ್ಚರ್ ಮಾಡಲೋ ಅಥವಾ ಅಕ್ಕಿ ರೊಟ್ಟಿ ಮಾಡಲೋ ಹಿಂಗೆ ಕನ್ಫ್ಯೂಸನಲ್ಲಿತ್ತು, ಹಂಗೆ ಇಟ್ಬಿಟ್ಟಿದ್ದೆ ಅವನ್ನ. ಇವತ್ತು ಮಾಡಿರಾತಂತೇಳಿ ಹಂಗೆ ಅಂಗಡಿಗೆ ಹೋದಾಗ ನಾನು ಅವಲಕ್ಕಿ ಆಮೇಲೆ ಇದು ಬೇಕಾಗಿತ್ತು ಅದಕ್ಕೆ ಕೊಬ್ಬರಿ ಅದನ್ನೆಲ್ಲ ತೊಗೊಂಡು ಬಂದಿದ್ನಿ. ತೊಗೊಂಡು ಬಂದು ಇವತ್ತೊಂದು ಸರಿ ಟ್ರೈ ಮಾಡಿರಾತಂತೇಳಿ ಮಾಡಾಕತ್ತೀನಿ. ಫಸ್ಟ್ ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಹಿತ್ಕಿದ ಅವರೆ ಬೇಳೆ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿ ಎತ್ತಿಟ್ಕೊಂಡು ಇವಾಗ ಸ್ವಲ್ಪ ಶೇಂಗಾನೂ ಫ್ರೈ ಮಾಡತ್ತೇನೆ ನೋಡಿರಿ. ಎಲ್ಲನೂ ಫ್ರೈ ಮಾಡ್ಕೋಬೇಕು. ಶೇಂಗಾ ಆದಮೇಲೆ ಇವಾಗ ಪುಟಾಣಿ ಪುಟಾಣಿ ಫ್ರೈ ಮಾಡತ್ತೀನಿ. ನಮ್ಮ ಕಡೆ ನಾವು ಚೋಡ ಮಾಡ್ತೀವಲ್ಲ ಅದೇ ಥರನ ಈ ಸೈಡ್ ಈ ಥರ ಮಾಡ್ತಾರೆ ನೋಡಿರಿ. ಪುಟಾಣಿ ಹಾಕಿ ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಒಣ ಕೊಬ್ಬರಿ ತೊಗೊಂಡು ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲನೂ ನೋಡಿರಿ ಈ ರೀತಿ ಎಣ್ಣೆ ಒಳಗೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಚೋಡ ಇದ್ದರೆ ಚೋಡಾನ ಹಾಕೋಬೋದು, ಆದರೆ ಇಲ್ಲಿ ಚೋಡ ಸಿಗಲಿಲ್ಲ, ಹಾಗಾಗಿ ನಾನು ಅವಲಕ್ಕಿ ಫ್ರೈ ಮಾಡಿ ಹಾಕಾಕತ್ತಿದ್ನಿ. ಇವಾಗ ಗೋಡಂಬಿನೂ ಸ್ವಲ್ಪ ಹಾಕ್ಕೊಳಕತ್ತೀನಿ. ಗೋಡಂಬಿ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ನಡೀತತಿ. ಇವಾಗ ಅವಲಕ್ಕಿ ಹಾಕ್ಕೊಂಡು ನಾನು ಅವನ್ನ ಚೋಡ ಮಾಡತ್ತೇನೆ ನೋಡಿರಿ. ನಮ್ಮ ಸೈಡ್ ಆದರೆ ಚೋಡ ರೆಡಿನ ಸಿಕ್ಬಿಡ್ತಾವೆ, ಆದ್ರೆ ಇಲ್ಲಿ ಸಿಗಲಿಲ್ಲ ನನಗೆ, ಹಾಗಾಗಿ ಅವಲಕ್ಕಿ ಫ್ರೈ ಮಾಡ್ಕೊಳಕತ್ತೀನಿ. ಅವು ಫ್ರೈ ಮಾಡ್ರೆ ಸೇಮ್ ಚೋಡಾಗತ್ತೇನೆ ಆಗಿಬಿಡ್ತಾವೆ ನೋಡಿರಿ. ಅವಲಕ್ಕಿನೂ ಫ್ರೈ ಮಾಡಿ ಸೇರಿಸ್ಕೊಳಕತ್ತೀನಿ. ಎಲ್ಲನೂ ಫ್ರೈ ಮಾಡಿ ಇಟ್ಕೋಬೇಕು. ಫ್ರೈ ಮಾಡಿ ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಬಿಡೋದು. ಚೋಡ ಚುಮರಿ ಮಾಡ್ತೀವಲ್ಲ ಸೇಮ್ ಅದೇ ಥರ ನೋಡಿರಿ, ಆದರೆ ಅವರೇ ಬೇಳೆ ಹಾಕಬೇಕು. ನಾನೆಲ್ಲನೂ ಫಸ್ಟ ಫ್ರೈ ಮಾಡಿ ಜಾಲರಿ ಒಳಗೆ ಹಾಕಿಟ್ಟಿದ್ನಿ, ಎಣ್ಣೆ ಸೋರೋದಿದ್ರೆ ಸೋರಲಿ ಅಂತೇಳಿ. ಇವಾಗ ಎಲ್ಲನೂ ಒಂದು ಬೌಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಉಪ್ಪು ಖಾರ ಒಂಚೂರು ಜಾಸ್ತಿನೇ ಹಾಕ್ಕೊಳ್ರಿ, ಯಾಕಂದ್ರೆ ನಾವು ಎಣ್ಣೆ ಒಳಗೆ ಫ್ರೈ ಮಾಡಿರ್ತೇವಲ್ಲ ಎಣ್ಣೆ ಎಲ್ಲ ಹೇರ್ಕೊಂತಂದ್ರೆ ಉಪ್ಪು ಖಾರ ಕಡಿಮೆ ಆಗಿಬಿಡ್ತೈತಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ನಾನು ಅದನ್ನ ಮಿಕ್ಸ್ ಮಾಡಿ ಇಟ್ಕೊಂಡು ಇವಾಗ ಲಾಸ್ಟಿಗೆ ಒಗ್ಗರಣೆ ಹಾಕತ್ತೇನೆ ನೋಡಿರಿ. ಒಂದು ಪ್ಯಾನ್ ಒಳಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಸಾಸಿವೆ, ಆಮೇಲೆ ಜೀರಿಗೆ, ಒಣ ಮೆಣಸಿನ್ಕಾಯಿ, ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಹಿಂಗು, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಮೇನ್ ಬೆಳ್ಳುಳ್ಳಿ ಬೇಕಿದ್ದಕ್ಕೆ ಇಷ್ಟು ಹಾಕಿ ಇದನ್ನು ಫ್ರೈ ಮಾಡಿಕೊಂಡು ನಾನಿವಾಗ ಬರೀ ಮಸಾಲೆ ಅಷ್ಟೇ ಹಾಕತ್ತೀನಿ, ಎಣ್ಣೆ ಹಾಕ್ಕೊಳಕತ್ತಿಲ್ಲ. ಯಾಕಂದ್ರೆ ಆಲ್ರೆಡಿ ಎಣ್ಣೆ ಒಳಗೆ ಫ್ರೈ ಮಾಡಿರೋದ್ರಿಂದ ಎಣ್ಣೆ ಹಾಕತ್ತಿಲ್ಲ ನಾನು. ಎಲ್ಲ ಬರೀ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಅದಷ್ಟು ತೆಗೆದು ಹಾಕೀನಿ ನೋಡಿರಿ. ನಾನು ಸ್ವಲ್ಪ ಎಣ್ಣೆ ಹಾಕಬೇಕಿತ್ತು, ಅದರ ಜಾಸ್ತಿ ಹಾಕ್ಬಿಟ್ನಿ. ಅದನ್ನು ಎಣ್ಣೆನ ಹಾಗೆ ಇಟ್ನಿ, ಮತ್ತು ಬೇರೆದಕ್ಕೆ ಯಾವುದಕ್ಕಾರ ಒಗ್ಗರಣೆ ಹಾಕಕ್ಕೆ ಯೂಸ್ ಮಾಡೋಕೆ ಬರ್ತೈತೆ ಅಂತೇಳಿ ಅದು ಎಣ್ಣೆ ಹಾಗೆ ಇಟ್ಟು ಇವಾಗ ಇದಕ್ಕೆ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿದ್ದು ನೋಡಿರಿ. ನೋಡೋಕೆ ಎಷ್ಟು ಚಂದ ಕಾಣ್ಸತ್ತಾವಲ್ಲ, ತಿನ್ನೋಕನು ಅದೇ ಥರನ ಟೇಸ್ಟ್ ಅದಾವೆ ನೋಡಿರಿ. ಭಾಳ ಚಲೋ ಆಗಿದ್ದು ಚೋಡ. ನಾನು ಸ್ವಲ್ಪನೇ ಮಾಡಿದ್ನಿ, ಒಂದು ಮೂರ್ನಾಲ್ಕು ದಿವಸ ಇಟ್ಕೊಂಡು ತಿನ್ನುವಷ್ಟು ಮಾಡಿದೆ ನೋಡಿರಿ ನಾನು. ಯಾಕಂದ್ರೆ ನಮ್ಮ ಮನ್ಯಾಗ ನಮ್ಮ ಮನೆಯವರು ತಿನ್ನಂಗಿಲ್ಲ, ಸಾನ್ವಿನೂ ತಿನ್ನಂಗಿಲ್ಲ, ನನಗೊಬ್ಬಾಕಿಗೋಸ್ಕರ ಮಾಡ್ಕೊಂಡಿದ್ನಿ ಅಷ್ಟೆ.
ನಮ್ಮ ಮನೆಯವ್ರು ಹೊರಗಡೆಯಿಂದ ಚೋಡ ತಂದು ಮಾಡ್ತೀವಲ್ಲ, ಅವ್ನು ತಿಂತಾರೋ. ಆದ್ರೆ ಈಗ ಮನ್ಯಾಗ ನಾನು ಎಲ್ಲ ಇದು ಎಣ್ಣೆ ಒಳಗೆ ಫ್ರೈ ಮಾಡೋದು ನೋಡಿಬಿಟ್ರಲ್ಲ ಅವರು, ಅದಕ್ಕಾಗಿ ನಾನು ತಿನ್ನಂಗಿಲ್ಲ ಅಂತಂದ್ರು. ಅವ್ರಿಗೆ ಅಷ್ಟೊಂದು ಎಣ್ಣೆ ಒಳಗೆ ಫ್ರೈ ಮಾಡಿದ್ದು ಇಷ್ಟ ಆಗೋದಿಲ್ಲ. ನನಗೊಬ್ಬಾಕಿಗೋಸ್ಕರ ನೋಡಿರಿ ಇದು ಎಲ್ಲ ಮಾಡಿ ಇವಾಗ ನಾನು ಟೇಸ್ಟ್ ನೋಡಕತ್ತೀನಿ. ಇನ್ನೊಂದು ಸರಿ ಮಿಕ್ಸ್ ಮಾಡಕತ್ತೀನಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಅದಾವೋ ಇಲ್ಲೋ ಅಂತೇಳಿ ನೋಡಕತ್ತಿದ್ನಿ. ಎಲ್ಲ ಬರೋಬ್ಬರಿದ್ದು ನೋಡಿರಿ. ಇನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಇಟ್ಕೋಬೇಕು. ಸುಮಾರು ಒಂದು ವಾರ ದಿನ ಸ್ವಲ್ಪ ಸ್ವಲ್ಪ ಸಂಜೆ ಮುಂದೆ ಬೆಳಗ್ಗೆ ಉಪ್ಪಿಟ್ಟದು ಮಾಡಿದಾಗ ಹಾಕ್ಕೊಂಡು ತಿನ್ಬೋದು. ಟೇಸ್ಟ್ ಚಲೋ ಇದ್ದು. ನಾನು ಭಾಳ ದಿವಸದಿಂದ ಅಂದ್ಕೊಳಕತ್ತಿದ್ನಿ ಟ್ರೈ ಮಾಡಬೇಕು, ಒಂದು ಸರಿ ಟ್ರೈ ಮಾಡಬೇಕು ಅಂತೇಳಿ. ಇವತ್ತು ಮಾಡಿದೆ ನೋಡಿರಿ, ಚಲೋ ಆಗಿದ್ದು ಹಿತ್ಕಿದ ಅವರೆ ಬೇಳೆ ಚೌಡ. ನಮ್ಮ ಕಡೆ ಮಾಡೋದಿಲ್ಲ ಇದನ್ನು, ಈ ಸೈಡ ಈ ಸೈಡ್ ಮಾಡ್ತಾರೆ ನೋಡಿರಿ. ನಾನು ಮಾಡೀನಿ, ಚಲೋ ಆಗಿದ್ದು. ಆರಾಮಾಗಿ ಅವರೆಕಾಳು ಸೀಸನ್ ಬಂದಾಗ ಮಾಡ್ಕೊಂಡು ತಿನ್ಬೋದು. ಒಂಥರ ಡಿಫ್ರೆಂಟಾಗಿರುವಂಥ ಸ್ನ್ಯಾಕ್ಸು. ಇಷ್ಟೆಲ್ಲ ಮಾಡಿಕೊಡೋಕೆ ಟೈಮ ಹತ್ತು ಗಂಟೆ ಆಗಿತ್ತು ನೋಡಿರಿ. ಎಂಟು ಗಂಟೆಗೆ ಶುರು ಮಾಡಿದ್ದು ನಾನು, ಹತ್ತು ಗಂಟೆ ಆಯಿತು. ಎಲ್ಲನೂ ಫ್ರೈ ಮಾಡಿ ನಾನು ಎಲ್ಲ ರೆಡಿ ಮಾಡಬೇಕಾದ್ರೆ ಹತ್ತು ಗಂಟೆ ಆಯಿತು. ಇನ್ನು ಪಾತ್ರೆ ಎಲ್ಲ ಬಿಟ್ಟು ಮಲ್ಕೊಂಡೆ ಅಂದ್ರೆ ಬೆಳಗ್ಗೆಗೆ ಮತ್ತು ಜಾಸ್ತಿ ಕೆಲಸ ಆಗ್ತತಿ. ಎಷ್ಟೊತ್ತಾದರೂ ಪರವಾಗಿಲ್ಲ, ಏನು ಒಂದು ಒನ್ ಅವರ್ ಲೇಟ್ ಆಗ್ಬೋದು ಅಷ್ಟೇ ಅಂಥೇಳಿ ನಾನು ಮತ್ತು ಕಿಚನ್ ಕ್ಲೀನ್ ಮಾಡಕತ್ನಿ. ಎಲ್ಲ ಪಾತ್ರೆ ಎಲ್ಲನೂ ತೊಳ್ಕೊಂಡು ನೋಡಿರಿ. ನಾನೇನು ಇದು ಚೋಡ ಮಾಡೋಕೆ ಯೂಸ್ ಮಾಡ್ಕೊಂಡಿದ್ನಲ್ಲ ಎಲ್ಲ ಪಾತ್ರೆನೂ ಫಸ್ಟ್ ಸಿಂಕಿಗೆ ಹಾಕಿ ಎಲ್ಲನೂ ತಿಕ್ಕಿ ತೊಳೆದ್ನಿ. ಇವಾಗ ಗ್ಯಾಸ್ ಎಲ್ಲ ಒರೆಸ್ಕೋಬೇಕು. ಎಣ್ಣೆಯಾಗ ಫ್ರೈ ಮಾಡಿದ್ನೆಲ್ಲ, ಎಣ್ಣೆ ಎಲ್ಲ ಫುಲ್ ಹಾರಿಬಿಟ್ಟಿತ್ತು. ಇವಾಗ ಗ್ಯಾಸನ್ನು ಒರೆಸ್ಕೊಳಕತ್ತೀನಿ. ಆ ಎಣ್ಣೆ ಏನೈತಲ್ಲ ಉಳ್ದಿರೋದು ಅದನ್ನು ನಾನು ಸೋಸಿ ಚಪಾತಿ ಬೇಯ್ಸೋಕೆ ಯೂಸ್ ಮಾಡ್ತೇನೆ ನೋಡಿರಿ. ಮ್ಯಾಲೆ ಚಪಾತಿಗೆ ಹಾಕಕ್ಕೆ, ಆಮೇಲೆ ಮಧ್ಯದಲ್ಲಿ ಚಪಾತಿಗೆ ಎಣ್ಣೆ ಹಚ್ತೇವಲ್ಲ ಹಾಗೆಲ್ಲ ಹಚ್ಚಕ್ಕೆ ಯೂಸ್ ಮಾಡಿಬಿಡ್ತೀನಿ. ಗ್ಯಾಸೆಲ್ಲ ಒರೆಸ್ಕೊಂಡು ಇನ್ನು ಪಾತ್ರೆನೆಲ್ಲ ತೊಳೆದಾಗಿತ್ತು. ಮಣ್ಣಿನ ಪಾತ್ರೆ ಒಳಗೆ ಅಡುಗೆ ಇತ್ತಲ್ಲ, ಅದನ್ನು ಇನ್ನೂ ತೆಗ್ದಿರಲಿಲ್ಲ ನಾನು, ಅದಷ್ಟೆಲ್ಲ ತೆಗೆದು ಅವನು ಅಷ್ಟೆಲ್ಲ ತೊಳೆದು ಇಟ್ಕೋಬೇಕು ನೋಡಿರಿ. ಇವತ್ತಂತೂ ಫುಲ್ಲು ಬೇಸರಾಗಿಬಿಡ್ತು. ನಾನೆಲ್ಲೋ ಬೇಗ ಆಗಿಬಿಡ್ತತಿ ಚೋಡ ಮಾಡೋದು ಅಂತ ಅಂದ್ಕೊಂಡು, ಆದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡೀತು ನೋಡಿರಿ. ಎಲ್ಲ ಫುಲ್ ಕಟ್ಟೆ ಎಲ್ಲ ಕ್ಲೀನ್ ಮಾಡೀನಿ. ಮತ್ತು ಈಗ ಏನರ ಹಂಗೆ ಬಿಟ್ಟು ಬೇಸರ ಆಗೈತೆ ಅಂತೇಳಿ ಬಿಟ್ಟು ಮಲ್ಕೊಂಡೆ ಅಂದ್ರೆ ನಾಳೆಗೆ ಬೆಳಗ್ಗೆ ಎದ್ದು ಮ ಫಸ್ಟ್ ಮತ್ತು ಕಿಚನ್ ಕ್ಲೀನ್ ಮಾಡೋಕನ ಒನ್ ಅವರ್ ಹಿಡಿತತಿ. ಅದೆಲ್ಲ ಮಾಡಿ ನಾನು ಅಡುಗೆ ಮಾಡ್ಕೊಡಕ್ಕೆ ಇನ್ನೂ ಭಾಳ ಲೇಟಾಗಿಬಿಡ್ತತಿ. ಅದಕ್ಕಾಗಿ ನಾನು ಇವತ್ತೆಲ್ಲ ಕ್ಲೀನ್ ಮಾಡಿಬಿಟ್ನಿ. ಮತ್ತು ನಾಳೆ ಗುರುವಾರ ಬೇರೆ ಪೂಜೆದ ಕೆಲಸನೂ ಇರ್ತತಿ. ಆಮೇಲೆ ನಾನು ಇವತ್ತು ದೇವ್ರ ಮನೆ ಕ್ಲೀನ್ ಮಾಡ್ಬೇಕಂತ ಅಂದ್ಕೊಂಡಿದ್ನಲ್ಲ, ಅದು ಯಾವುದೂ ಮಾಡಿರಲಿಲ್ಲ ನಾನು. ನಾಳೆಗೆ ಮಾಡಿರಾತು ಅಂತೇಳಿ ಬಿಟ್ಬಿಟ್ಟಿದ್ನಿ. ಹಾಗಾಗಿ ಎಲ್ಲ ಕೆಲಸ ನಾಳೆಗೆ ಜಾಸ್ತಿ ಆಕತ್ತಂತೇಳಿ ಇವಾಗನೇ ಇನ್ನೂ ಒನ್ ಅವರ್ ಲೇಟ್ ಆದ್ರೆ ಆಗೋತ್ಯಾಕ. ಹತ್ತು ಗಂಟೆಗೆ ಕೆಲಸ ಮುಗ್ದಿತ್ತು, ಅಂದ್ರೆ ಚೋಡ ಮಾಡೋದು ಹತ್ತು ಗಂಟೆಗೆ ಮುಗ್ದಿತ್ತು. ಆಯಿತು, ಲಾಸ್ಟ್ ಅಂದ್ರೆ ಹನ್ನೊಂದು ಗಂಟೆವರೆಗೂ ಕೆಲಸ ಆಗ್ತತಿ. ಹನ್ನೊಂದು ಗಂಟೆಗೆ ಹೋಗಿ ಮಲ್ಕೋಬೋದು ಅಂಥೇಳಿ ನಾನು ಕ್ಲೀನ್ ಮಾಡಕತ್ತೀನಿ. ಇವಾಗ ಕ್ಲೀನ್ ಮಾಡೋದು ಹೋಗಿಬಿಟ್ಟು ಮಲ್ಕೊಂಡ್ರೂ ಫೋನ್ ನೋಡ್ಕೊತ ಮತ್ತೆ ಒನ್ ಅವರ್ ಲೇಟ್ ಮಾಡ್ತೀನಿ ನಾನು. ಹೋಗಿದ ತಕ್ಷಣ ಏನು ಮಲ್ಕೋದಿಲ್ಲ. ಅದಕ್ಕೆ ಸುಮ್ಮ ಅಲ್ಲಿ ಒನ್ ಅವರ್ ವೇಸ್ಟ್ ಮಾಡೋ ಬದಲು ಇಲ್ಲಿ ಕಿಚನ್ದಾಗ ಕ್ಲೀನ್ ಮಾಡಿರಾತಂತೇಳಿ ಎಲ್ಲನೂ ಕ್ಲೀನ್ ಮಾಡೀನಿ. ಕಿಚನನ್ನು ಎಲ್ಲ ಪೂರ್ತಿ ಕ್ಲೀನ್ ಆಯ್ತು ನೋಡಿರಿ.
ಇನ್ನು ಬೆಳಗ್ಗೆ ದೇವ್ರ ಸಾಮಾನು ಎಲ್ಲ ತೊಳೆದು ಪೂಜೆ ಮಾಡಬೇಕಿತ್ತು ನಾನು ಗುರುವಾರ. ಇವತ್ತು ಇಡೀ ದಿವಸ ಅಂದ್ಕೊಂಡ್ರು ಮಾಡೋಕ್ಕಾಗಲಿಲ್ಲ. ಇನ್ನು ನಾಳೆಗೆ ಸ್ನಾನ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಬೇಕು. ಇವಾಗ ನೋಡಿರಿ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೇನೆ. ಹಂಗೆ ಇವತ್ತಿನ ವಿಡಿಯೋನು ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.